ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ನರಿ ಮತ್ತು ದ್ರಾಕ್ಷಿ ಕತೆ, ನರಿ ಮತ್ತು ದ್ರಾಕ್ಷಿಯ ಸಣ್ಣ ಕತೆ ನೋಡ್ತಾ ಹೋಗೋಣ. ಈ ಒಂದು ಕತೆ ಅಂತಕ್ಕಂಥದ್ದು ಇಷ್ಟ ಆಯ್ತಾ? ಇಷ್ಟವಾದ್ರೂ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಈ ಒಂದು ವಿಡಿಯೋ ನೋಡ್ತಾ ಹೋಗೋಣ ಬನ್ನಿ. ಅದು ಬೇಸಿಗೆ ಕಾಲ. ಅದು ಬೇಸಿಗೆ ಕಾಲ, ಬೇಸಿಗೆ ಕಾಲ. ಪೂರ್ಣ ವಿರಾಮ, ಫುಲ್ ಸ್ಟಾಪ್ ಹಾಕಿ. ಕಾಡಿನಲ್ಲಿ ಕಾಡಿನಲ್ಲಿ ಹಸಿದ ನರಿ, ಹಸಿದ ನರಿ ಆಹಾರಕ್ಕಾಗಿ ಆಹಾರಕ್ಕಾಗಿ ಹುಡುಕುತ್ತಿತ್ತು. ಮತ್ತು ನೋಡಿ, ಅದು ಬೇಸಿಗೆ ಕಾಲ. ಕಾಡಿನಲ್ಲಿ ಹಸಿದ ನರಿ ಆಹಾರಕ್ಕಾಗಿ ಹುಡುಕುತ್ತಿತ್ತು. ಪೂರ್ಣ ವಿರಾಮ, ಫುಲ್ ಸ್ಟಾಪ್ ಹಾಕಿ. ಆ ನಂತರ ಆಹಾರಕ್ಕೆಂದು ಆಹಾರಕ್ಕೆಂದು ಹುಡುಕುತ್ತಾ ಹುಡುಕುತ್ತಾ ಒಂದು ತೋಟಕ್ಕೆ ಒಂದು ತೋಟಕ್ಕೆ ತೋಟಕ್ಕೆ ಬಂದಿತು. ಒಂದು ತೋಟಕ್ಕೆ ಬಂದಿತು. ಪೂರ್ಣ ವಿರಾಮ, ಫುಲ್ ಸ್ಟಾಪ್ ಹಾಕಿ. ಆ ತೋಟದಲ್ಲಿ ಆ ತೋಟದಲ್ಲಿ ಮಾಗಿದ ದ್ರಾಕ್ಷಿ ಮಾಗಿದ ದ್ರಾಕ್ಷಿ ಹಣ್ಣುಗಳ ಮಾಗಿದ ದ್ರಾಕ್ಷಿ ಹಣ್ಣುಗಳ ಗುಚ್ಛಗಳನ್ನು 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 ನೋಡಿತು, ಗುಚ್ಛಗಳನ್ನು ನೋಡಿತು. ಪೂರ್ಣ ವಿರಾಮ, ಫುಲ್ ಸ್ಟಾಪ್ ಹಾಕಿ. ಆ ದ್ರಾಕ್ಷಿ ಹಣ್ಣುಗಳು ಆ ದ್ರಾಕ್ಷಿ ಹಣ್ಣುಗಳು ನೋಡುತ್ತಿದ್ದಂತೆ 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 ನರಿಯ ಬಾಯಲ್ಲಿ ನರಿಯ ಬಾಯಲ್ಲಿ ನರಿಯ ಬಾಯಲ್ಲಿ ಜೊಲ್ಲು ಸುರಿಯಿತು, ಜೊಲ್ಲು ಸುರಿಯಿತು, ಸುರಿಯಿತು, ಜೊಲ್ಲು ಸುರಿಯಿತು. ಪೂರ್ಣ ವಿರಾಮ, ಫುಲ್ ಸ್ಟಾಪ್ ಹಾಕಿ. ನೆಕ್ಸ್ಟ್ ಪ್ಯಾರಾಗ್ರಾಫ್ ನೋಡಿ. ನರಿ ದ್ರಾಕ್ಷಿ ಹಣ್ಣನ್ನು ತಿನ್ನಲು, ನರಿ ದ್ರಾಕ್ಷಿ ಹಣ್ಣನ್ನು ತಿನ್ನಲು ಪ್ರಯತ್ನಿಸಿತು, ಪ್ರಯತ್ನಿಸಿತು, ಪ್ರಯತ್ನಿಸಿತು. ಪೂರ್ಣ ವಿರಾಮ, ಫುಲ್ ಸ್ಟಾಪ್ ಹಾಕಿ. ಆದರೆ ಅವು ಎತ್ತರದಲ್ಲಿದ್ದವು. ಆದರೆ ಅವು ಎತ್ತರದಲ್ಲಿದ್ದವು, ಎತ್ತರದಲ್ಲಿದ್ದವು. ಪೂರ್ಣ ವಿರಾಮ, ಫುಲ್ ಸ್ಟಾಪ್ ಹಾಕಿ. ನರಿಯು ಮತ್ತೆ ಮತ್ತೆ, ನರಿಯು ಮತ್ತೆ ಮತ್ತೆ ಮೇಲಕ್ಕೆ ನೆಗೆಯಿತು, ಮೇಲಕ್ಕೆ ನೆಗೆಯಿತು, ನೆಗೆಯಿತು. ಪೂರ್ಣ ವಿರಾಮ, ಫುಲ್ ಸ್ಟಾಪ್ ಹಾಕಿ. ಆದರೆ ದ್ರಾಕ್ಷಿಯನ್ನು ಹಿಡಿಯಲು, ದ್ರಾಕ್ಷಿಯನ್ನು ಹಿಡಿಯಲು ಆಗಲಿಲ್ಲ. ದ್ರಾಕ್ಷಿ ಹಿಡಿಯಲು ಆಗಲಿಲ್ಲ, ದ್ರಾಕ್ಷಿಯನ್ನು ಹಿಡಿಯಲು ಆಗಲಿಲ್ಲ. ಪೂರ್ಣ ವಿರಾಮ, ಫುಲ್ ಸ್ಟಾಪ್ ಹಾಕಿ. ಕೊನೆಗೂ ಅದು ಸುಸ್ತಾಗಿ ವೈಫಲ್ಯಗೊಂಡಿತು. ವೈಫಲ್ಯ ಅಂದ್ರೆ ಫೇಲ್ ಆಯ್ತು, ಹಿಡಕ್ ಆಗ್ಲಿಲ್ಲ ಅಂತೇಳಿ ಸೋತೋಯ್ತು ಅಂತಕ್ಕಂಥದ್ದು ಅರ್ಥ ಅದಕ್ಕೆ. ಓಕೆ, ವೈಫಲ್ಯಗೊಂಡಿತು, ಪೂರ್ಣ ವಿರಾಮ, ಫುಲ್ ಸ್ಟಾಪ್. ತನ್ನ ವೈಫಲ್ಯವನ್ನು ಮರೆಮಾಚಲು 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 ಈ ದ್ರಾಕ್ಷಿ ಬಹಳ ಬಹಳ ಹುಳಿಯಾಗಿದೆ, ಹುಳಿಯಾಗಿದೆ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಯಿತು. ಮತ್ತೊಮ್ಮೆ ನೋಡಿ, ತನ್ನ ವೈಫಲ್ಯವನ್ನು ಮರೆಮಾಚಲು ಈ ದ್ರಾಕ್ಷಿ ಬಹಳ ಹುಳಿಯಾಗಿದೆ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಯಿತು. ಓಕೆನಾ? ಹಾಗಾದ್ರೆ ಈ ಒಂದು ಕಥೆಯಿಂದ ತಿಳಿದ ನೀತಿ ಏನು ಅಂತ ನೋಡಿದರೆ, ನೀವು ಪಡೆಯಲು ಸಾಧ್ಯವಾಗದಿದ್ದಾಗ, ನೀವು ಪಡೆಯಲು ಸಾಧ್ಯವಾಗದಿದ್ದಾಗ ತಿರಸ್ಕರಿಸುವುದು ಬಹಳ ಸುಲಭ. ಮತ್ತು ನೋಡಿ, ನೀವು ಪಡೆಯಲು ಸಾಧ್ಯವಾಗದಿದ್ದಾಗ ತಿರಸ್ಕರಿಸುವುದು ಬಹಳ ಸುಲಭ ಅಂತಕ್ಕಂಥದ್ದು ಈ ಒಂದು ಕಥೆಯ ನೀತಿ ಆಗಿರ್ತಕ್ಕಂಥದ್ದು, ಮಾರಲ್. ಓಕೆನಾ? ರೈಟ್. ಹಾಗಾದ್ರೆ ಈ ಒಂದು ಕಥೆಯ ವಿವರಣೆ ಅಂತಕ್ಕಂಥದ್ದು, ಕಥೆ ಅಂತಕ್ಕಂಥ ಇಷ್ಟ ಆಯ್ತು, ಇಷ್ಟ ಲೈಕ್ ಮಾಡಿ, ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ನಿಮಗೆ ಎಂಥ ಕಥೆ ಬೇಕಂದ್ರೆ ಕಾನ್ಸ್ಟ್ಲಿ ಕಾಮೆಂಟ್ ಮಾಡಿ, ಒಂದು ಕಥೆ ಮಾಡಲು ಪ್ರಯತ್ನ ಪಡ್ತೇನೆ. ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.